ಈ ರಾಶಿಯವರಿಗೆ ಯಾಕೆ ಅತಿ ಹೆಚ್ಚು ಕೋಪ? ಬಟ್ ಈ ಕೋಪದಿಂದನೇ ಎಲ್ಲವೂ ನಾಶ ಮಾಡ್ಕೊಳ್ತಕ್ಕಂತಹ ಮನಸ್ಥಿತಿ ಉಳ್ಳವರೇ ಈ ರಾಶಿಯವರು. ಈ ರಾಶಿಯವರು ಪ್ರತಿ ಸಾರಿನೂ ಸಹ ತಗೊಳ್ಳುವಂತಹ ನಿರ್ಧಾರದಲ್ಲಿ ಒಂದಲ್ಲ ಒಂದು ಗೊಂದಲಕ್ಕೆ ಸಿಗಾಕೊಳ್ತಾರೆ. ನೋಡಿ, ಈ ರಾಶಿಯವರಿಗೆ ಅತಿ ಹೆಚ್ಚು ಕೋಪ, ಈ ಕೋಪದಿಂದ ಎಲ್ಲವೂ ನಾಶ. ಯಂತ್ರ ಮಂತ್ರ ತಂತ್ರ ಸಿದ್ಧಿ ಸಾಧನೆಗಾಗಿ Bhairavi Thantra ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಬಹಳಷ್ಟು ಎಪಿಸೋಡ್ಸ್ಗಳು ನಿಮಗಾಗಿ ತಿಳಿಸ್ತಾ ಬರ್ತಾ ಇದ್ದೀವಿ, ಬಹಳಷ್ಟು ವಿಷಯಗಳು ನಿಮಗೆ ತಿಳಿತಾ ಇದೆ. ಹಾಗೆ ಬಹಳಷ್ಟು ಜನ ಕೇಳ್ತಾ ಇದ್ರು, ಪ್ರತಿ ರಾಶಿಗಳ ವ್ಯವಸ್ಥೆ ಹಾಗೂ ಗುಣಲಕ್ಷಣಗಳು, ಕೆಲವೊಂದು ವಿಷಯಗಳು ತಿಳಿಬೇಕು ಎಂಬತಕ್ಕಂಥದ್ದು. ಈಗ ನಾನು ಹೇಳಲಿಕ್ಕೆ ಹೊರಟಂತಹ ರಾಶಿ ಬಹಳ ಇಂಪಾರ್ಟೆಂಟು. ಬಟ್ ಈ ರಾಶಿಯವರಿಗೆ ಯಾಕೆ ಅತಿ ಹೆಚ್ಚು ಕೋಪ? ಬಟ್ ಈ ಕೋಪದಿಂದನೇ ಎಲ್ಲವೂ ನಾಶ ಮಾಡ್ಕೊಳ್ತಕ್ಕಂತಹ ಮನಸ್ಥಿತಿ ಉಳ್ಳವರೇ ಈ ರಾಶಿಯವರು. ಈ ರಾಶಿಯವರು ಪ್ರತಿ ಸಾರಿನೂ ಸಹ ತಗೊಳ್ಳುವಂತಹ ನಿರ್ಧಾರದಲ್ಲಿ ಒಂದಲ್ಲ ಒಂದು ಗೊಂದಲಕ್ಕೆ ಸಿಗಾಕೊಳ್ತಾರೆ. ನೋಡಿ, ಈ ರಾಶಿಯವರಿಗೆ ಅತಿ ಹೆಚ್ಚು ಕೋಪ, ಈ ಕೋಪದಿಂದ ಎಲ್ಲವೂ ನಾಶ. ಸೊ ಈಗ ಈ ರಾಶಿ ಬಹಳ ಮುಖ್ಯವಾಗಿ ಮೇಷರಾಶಿಯವರು. ಮೇಷರಾಶಿ ತುಂಬ ಬಲ ಬಲಿಷ್ಠವಾಗಿರ್ತಕ್ಕಂಥ ರಾಶಿ. ಈ ರಾಶಿಯ ಚಿಹ್ನೆ ಏನಿದೆಯಲ್ಲ, ಆ ಚಿಹ್ನೆಯು ಸಹ ಒಂದು ರಾಕ್ಷಸ ಪ್ರವೃತ್ತಿಯ ಚಿಹ್ನೆ ಅಂತ ನಾವು ಹೇಳ್ತೇವೆ. ಎರಡನೇದಾಗಿ, ಈ ರಾಶಿಗೆ ಅಧಿಪತಿ ಇರ್ತಕ್ಕಂಥದ್ದು ಮಹಾ ಮಹಾಬಲಿಷ್ಠವಾದಂತಹ ದೈವ. ಆ ದೈವ ಇಡೀ ದೈವದ ಕಾರ್ಯವನ್ನು ನಿಭಾಯಿಸುವಂತಹ ಸೇನಾ ನಾಯಕ, ದೇವಸೇನಾ ನಾಯಕ ಅಂತ ಹೇಳಿ ಹೇಳತಕ್ಕಂಥದ್ದು. ಅಂದರೆ ಗಣಪತಿಗೆ ಎಷ್ಟು ಪ್ರಥಮ ಪೂಜೆಗೆ ಆದ್ಯತೆ ಇದೆಯೋ ಅಷ್ಟೇ ಪ್ರಥಮವಾದಂತಹ ದೈವದ ಎಲ್ಲ ಮಾತುಗಳನ್ನು ನಿರ್ಣಯಾರ್ಥವಾಗಿ ತೆಗೆದುಕೊಂಡು ಒಂದು ಯಾವುದೇ ಒಂದು ವ್ಯವಸ್ಥೆಯಲ್ಲೂ ಸಹ ಎಲ್ಲೂ ಗೊಂದಲಕ್ಕಾಗದೆ ಬಹಳ ಬಲವಾಗಿ ನಿಲ್ಲತಕ್ಕಂಥ ಬಲಿಷ್ಠವಾದ ದೈವ ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿ, ಮಂಗಳ ಅಂತ ಹೇಳ್ತೇವೆ. ಈ ಮಂಗಳ ದೈವ ಬಹಳ ಬಲ ಬಲಿಷ್ಠ ಮತ್ತು ಮಹಾಕೋಪಿಷ್ಠನೂ ಸಹ ಹೌದು. ಈ ರಾಶಿಯ ಅಧಿಪತಿಯೂ ಸಹ ಮಂಗಳನೇ ಆಗಿರ್ತಕ್ಕಂಥದ್ದು. ಮೇಷಾಧಿಪತಿ ಮಂಗಳ. ರಾಶಿಗೆ ಅಧಿಪತಿ ಮಂಗಳನಿದ್ರೂ ಕೋಪಿಷ್ಠರಾಗಿರ್ತಾರೆ, ಅಥವಾ ಲಗ್ನಾಧಿಪತಿ ಮಂಗಳನಾಗಿದ್ದರೂ ಕೋಪಿಷ್ಠರಾಗಿರ್ತಾರೆ. ನಾವು ರಾಶಿ ಒಂದನ್ನೇ ಕನ್ಸಿಡರ್ ಮಾಡ್ಕೊಂಡು ಹೋಗ್ತಕ್ಕಂಥದ್ದಲ್ಲ.
ಒಬ್ಬ ಮನುಷ್ಯ ಹುಟ್ಟಿದಾಗ ಆತ ಯಾವ ರಾಶಿ, ಯಾವ ನಕ್ಷತ್ರ, ಯಾವ ಚರಣ, ಯಾವ ದಶಭುಕ್ತಿ, ಜೊತೆಗೆ ಮೋಸ್ಟ್ ಆಫ್ ಇಂಪಾರ್ಟೆಂಟ್ ಯಾವ ಲಗ್ನದಲ್ಲಿ ಆತ ಹುಟ್ಟಿದಾನೆ ಅನ್ನತಕ್ಕಂಥದ್ದು ನಿರ್ಣಯ ಆಗುತ್ತೆ. ಲಗ್ನದಿಂದ ಆತನಿಗೆ ಯಾರು ಊಚ ನೀಚ ಶತ್ರುಗ್ರಹಗಳು ಮಿತ್ರಗ್ರಹಗಳು ಇವೆಲ್ಲವೂ ಸಹ ಕನ್ಸಿಡರ್ಡ್ ಆಗುತ್ತೆ. ಬಹಳ ಮುಖ್ಯವಾಗಿ ಈ ಮೇಷರಾಶಿಯವರಿಗೆ ಯಾಕೆ ಅತಿ ಹೆಚ್ಚು ಕೋಪ, ಆವೇಶ, ಮೊಂಡುತನ ಅನ್ನತಕ್ಕಂಥದ್ರ ಬಗ್ಗೆ ವಿವರಣೆ ಕೊಡ್ತೇನೆ. ಈ ಮೇಷರಾಶಿ ಅಥವಾ ಮೇಷ ಲಗ್ನದಲ್ಲಿ ಹುಟ್ಟಿರತಕ್ಕಂಥವರೆಲ್ಲರಿಗೂ ಸಹ ಒಂದಷ್ಟು ಗುಣಲಕ್ಷಣಗಳಿರುತ್ತೆ. ಇವರು ಬಾಲ್ಯ ಕುಮಾರ ವ್ಯವಸ್ಥೆಯಲ್ಲಿ ತಂದೆ ತಾಯಿ ಮನೆ ಕುಟುಂಬಕ್ಕೆ ಬಹಳ ಪ್ರೀತಿ ಅಚ್ಚುಮೆಚ್ಚಿನ ವ್ಯಕ್ತಿಗಳಾಗಿರ್ತಾರೆ. ಇದರಲ್ಲಿ ಹೆಣ್ಣು ಮಕ್ಕಳಾಗಬಹುದು ಅಥವಾ ಗಂಡು ಮಕ್ಕಳಾಗಬಹುದು, ಎರಡು ಸಮಾನಾರ್ಥವಾಗಿ ನಾನು ತಿಳಿಸ್ತೇನೆ. ಬಾಲ್ಯ ವ್ಯವಸ್ಥೆ ಉತ್ತಮ. ಪ್ರೌಢ ವ್ಯವಸ್ಥೆಗೆ ಬಂದಾಗ ಆತ ಅತಿ ಹೆಚ್ಚು ಸ್ನೇಹ, ಬಾಂಧವ್ಯ, ತಂದೆ ತಾಯಿ ಮನೆ ಕುಟುಂಬಕ್ಕೆ ಬೆಲೆ ಕೊಡದೇ ಇರತಕ್ಕಂಥದ್ದು, ಅತಿ ಹೆಚ್ಚು ಹುಡುಕುತನದಲ್ಲಿ ಹೊರಗಡೆನೆ ಸ್ನೇಹಿತರೊಟ್ಟಿಗೆ ಉಳಿಯುವಂಥದ್ದು. ಇದು ಹದಿನೈದನೇ ವಯಸ್ಸಿನಿಂದ ಇಪ್ಪತ್ತೈದನೇ ವಯಸ್ಸಿನವರೆಗೂ ಸಹ ಹೋಗುತ್ತೆ ಈ ರಾಶಿಯವರಿಗೆ. ಆಗ ಸ್ನೇಹಿತರಿಂದ ಏಟುಗಳು ತಿಂತಾರೆ. ಸ್ನೇಹಿತರ ಮಾತು, ಸ್ನೇಹಿತರ ವಿಚಾರ ದಾಟಿ ದಾಟದೆ ತಂದೆ ತಾಯಿಗೆ ವಿರೋಧಿಗಳಾಗ್ತಾರೆ. ಒಂದಲ್ಲ ಒಂದು ಗೊಂದಲಕ್ಕೆ ಸಿಗಾಕೊಳ್ತಾ ಬರ್ತಾರೆ. ಇದಕ್ಕೆ ಮೂಲ ಅವರ ಕೋಪ, ಅವರ ಆವೇಶ. ಈ ವಯಸ್ಸಲ್ಲಿ ತಂದೆ ತಾಯಿಗೆ ನಿಷ್ಠೂರ ಮಾಡಿಕೊಳ್ಳೋದು, ಸ್ನೇಹಿತರಿಗೆ ಅತಿ ಪ್ರೀತಿ ಒಲವು ಕೊಡ್ತಕ್ಕಂಥದ್ದು, ಊಟ ತಿಂಡಿ ಆರೋಗ್ಯದ ಮೇಲೆ ಪರಿಣಾಮ ಬೀಳ್ತಕ್ಕಂಥದ್ದು, ಮನೆಯನ್ನು ಬಿಟ್ಟು ಸ್ನೇಹಿತರೊಟ್ಟಿಗೆ ಉಳಿಯುವಂಥದ್ದು. ಇವರ ಕೋಪ, ಇವರ ಆವೇಶ, ಇವರ ದುರ್ಬುದ್ಧಿ ಇವರನ್ನು ಹಾಳು ಮಾಡುತ್ತೆ ಹದಿನೈದರಿಂದ ಇಪ್ಪತ್ತನೇ ಇಪ್ಪತ್ತೈದನೇ ವಯಸ್ಸಿನವರೆಗೂ. ಇಪ್ಪತ್ತೈದರ ನಂತರ ತಾನು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಸ್ತರಕ್ಕೆ ಮನಸೋತು ಲಗ್ನ ಆದ ಬಳಿಕವೂ ಸಹ ಆತ ವ್ಯಾಪಾರ ವ್ಯವಹಾರ ಕ್ಷೇತ್ರದಲ್ಲಿ ದುಡುಕಿ ತಗೊಳ್ಳುವಂತಹ ನಿರ್ಧಾರದಿಂದ ಅತಿ ಹೆಚ್ಚು ಸಾಲಗಾರನಾಗ್ತಾನೆ. ಮನೆಯಲ್ಲಿ ಕಿರಿಕಿರಿ, ಮನಸ್ತಾಪ, ಗೊಂದಲಕ್ಕೊಳಗಾಗ್ತಾನೆ. ಯಾರ ಮಾತು, ಯಾರ ಜ್ಞಾನ, ಯಾರ ವ್ಯಕ್ತಿತ್ವಕ್ಕೂ ಬೆಲೆ ಕೊಡದೆ ತಂದೆ ತಾಯಿಯನ್ನು ಕಡೆಗಣಿಸತಕ್ಕಂಥದ್ದು, ಪತ್ನಿಯೊಟ್ಟಿಗೆ ಕಿರಿಕಿರಿ, ಮನಸ್ತಾಪ, ಗೊಂದಲದಿಂದ ಎಲ್ಲವೂ ಸಹ ನಾಶ ಮಾಡಿಕೊಳ್ತಕ್ಕಂಥ ಪ್ರವೃತ್ತಿಗೆ ಈ ರಾಶಿಯವರು ಬರ್ತಾರೆ. ಇದಾದ ಮೇಲೆ ಈ ರಾಶಿಯವರಿಗೆ ಈ ಕೋಪ ಆವೇಶದಿಂದ ತಾನು ಏನು ಮಾಡ್ತಾ ಇದ್ದೀನಿ, ತನ್ನಿಂದ ಏನು ಕೆಟ್ಟದ್ದಾಗ್ತಾ ಇದೆ, ಯಾವ ರೀತಿ ನಾನು ಪರಿವರ್ತನೆ ಮಾಡಿಕೊಂಡು ಜೀವನವನ್ನು ಸುಧಾರಿಸ್ಕೊಂಡು ಹೋಗಬೇಕು ಎಂಬತಕ್ಕಂಥದ್ರ ಬಗ್ಗೆ ಸ್ವಲ್ಪನೂ ಚಿಂತನೆ ಬರುವುದಿಲ್ಲ. ಕಾರಣ, ರಾಶಾಧಿಪತಿ ಬಲಿಷ್ಠನು, ಕೋಪಿಷ್ಠನು. ಇವರ ರಕ್ತಕ್ಕೆ ಅಧಿಪತಿಯೂ ಸಹ ಮಂಗಳನೇ. ಮನುಷ್ಯನ ಶರೀರದಲ್ಲಿ ಹರಿಯುವಂತಹ ರಕ್ತವು ಕೆಂಪು, ಹಾಗೆ ಮಂಗಳನ ಆಕಾರ, ವಸ್ತ್ರ ನೋಡುವ ದೃಷ್ಟಿಯೂ ಸಹ ಕೆಂಪು.
ಹಾಗಾಗಿ ಇವ್ರಿಗೆ ಅತಿ ಹೆಚ್ಚು ಅದರ ಬಗ್ಗೆ ಆಕರ್ಷಣೆ ಇರುತ್ತೆ. ದಾಂಪತ್ಯದಲ್ಲಿ ಕಿರಿಕಿರಿ, ಮನಸ್ತಾಪ, ಗೊಂದಲಗಳನ್ನು ಉದ್ಭವ ಮಾಡಿಕೊಳ್ತಾರೆ. ಇವರು ಒಂದು ರೀತಿಯಲ್ಲಿ ತುಂಬ ಬಲ ಮತ್ತು ಬಲಿಷ್ಠವಾದಂಥ ದೇಹ, ಆಕೃತಿ, ದೃಷ್ಟಿ ಎಲ್ಲವೂ ಹೊಂದಿರ್ತಾರೆ. ಆದರೆ ಅತಿ ಹೆಚ್ಚು ನರಳಾಟ, ಗೊಂದಲಕ್ಕೆ ಇವರೇ ಬಲಿಯಾಗ್ತಾ ಇರ್ತಾರೆ. ಈ ರಾಶಿಯವರು ಕೋಪ, ಆವೇಶನ ಬಿಡಬೇಕು, ಇವರು ಸದೃಢರಾಗಬೇಕು, ಇವರು ಪರಿವರ್ತನೆ ಹೊಂದಬೇಕು. ಇವರು ಯಾವುದೇ ಕಂಟಕ, ದಾರಿದ್ರ್ಯ, ಲೋಪ ದೋಷಗಳಿಂದ ನರಳದೆ ಮನುಷ್ಯ ಮನುಷ್ಯತ್ವದಲ್ಲಿ ಪರಿವರ್ತನೆಯನ್ನು ಹೊಂದಬೇಕು ಅಂತಂದರೆ ಬಹಳ ಮುಖ್ಯವಾಗಿ ನೀವುಗಳು ಅರ್ಥ ಮಾಡ್ಕೊಳ್ಳಿ, ಹವಳದ ಉಂಗುರವನ್ನು ಧಾರಣೆ ಮಾಡಬೇಕಾಗುತ್ತೆ. ಇದು ಮೋಸ್ಟ್ ಆಫ್ ಇಂಪಾರ್ಟೆಂಟ್. ಎರಡನೇದು, ಅತಿ ಹೆಚ್ಚಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ಮಾಡಬೇಕಾಗುತ್ತೆ. ಮೂರನೇದಾಗಿ ಕೆಂಪು ವಸ್ತ್ರ. ಕೆಂಪು ವಸ್ತ್ರ ಮಂಗಳವಾರದ ದಿನ ನಿಮ್ಮ ಹೆಸರಿಗೆ ಬಲವಾಗಿ ಪಂಚಮ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ ಮಂಗಳನಿಗೆ ಸಂಬಂಧಪಟ್ಟಂತಹ ಬಲವಾದಾಗಿರ್ತಕ್ಕಂಥ ಒಂದು ಸರ್ಪ ಸಂಸ್ಕಾರವು, ಆಶ್ಲೇಷ ಬಲಿಯು, ನಾಗಪ್ರತಿಷ್ಠೆಯು ಇಂಥದ್ದು ಯಾವುದಾದ್ರೂ ಒಂದು ಮಾಡಿ ಆ ಸಂದರ್ಭಕ್ಕೆ ಕೆಂಪು ವಸ್ತ್ರವನ್ನು ಬ್ರಾಹ್ಮಣರಿಗೆ ದಾನವಾಗಿ ಕೊಡಿ. ಇದರಿಂದ ನಿಮ್ಮಲ್ಲಿರ್ತಕ್ಕಂಥ ಒಂದಷ್ಟು ನೆಗೆಟಿವ್ ಪರಿಹಾರ ಆಗುತ್ತೆ. ನಿಮ್ಮ ಮನೆಯಲ್ಲಿ ನೀವೇ ಶಾಂತಿಗೆ ಒಳಗಾಗ್ತೀರಿ. ಆದಷ್ಟು ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ವರ್ಷಕ್ಕೆ ಒಮ್ಮೆ ಆದರೂ ಒಂದು ವಿಧಾನ ನೀವು ಮಾಡಿ. ಆದಷ್ಟು ಅಮಾವಾಸ್ಯೆ ಹುಣ್ಣಿಮೆ ಎಂದು ದೇವಿಯ ಆರಾಧನೆ, ದೇವಿಯ ಪೂಜೆ ಪುನಸ್ಕಾರಗಳಿಗೆ ಮನಸ್ಸನ್ನು ಕೊಡಿ. ಜೊತೆಗೆ ದಂಪತಿ ಸಮೇತವಾಗಿ ಸಂಜೆ ಗೋಧುಳಿ ಸಮಯದಲ್ಲಿ ದೇವರ ಸನ್ನಿಧಿಯಲ್ಲಿ ದೇವಿಯ ದರ್ಶನ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ದೇವಿಯ ಯಾವುದಾದ್ರೂ ಸ್ತೋತ್ರಗಳು, ಮೂಲ ಬೀಜಾಕ್ಷರ ಮಂತ್ರಗಳೇನಾದರೂ ಜಪಿಸಬೇಕು ಎಂಬ ಮನಸ್ಥಿತಿ ಇದ್ದರೆ ದಯಮಾಡಿ ಅದನ್ನು ನೀವು ಸಮಯಕ್ಕೆ ತಗೊಳ್ಳಿ. ಇದರಿಂದ ನಿಮ್ಮ ಮನಸ್ಸು, ಜ್ಞಾನ ಸಂಪೂರ್ಣ ಶಾಂತ ಕೇಂದ್ರ ಬಿಂದುವಾಗಿ ಪರಿವರ್ತನೆ ಆಗುತ್ತೆ. ಇಲ್ಲವಾದಲ್ಲಿ ನಿಮ್ಮ ಜೀವನದಲ್ಲಿ ನೀವು ತಗೊಳ್ಳುವಂತಹ ಪ್ರತಿ ನಿರ್ಧಾರವು ನಾಶಾಂತ್ಯವಾಗ್ತಾ ಬರುತ್ತೆ ನಿಮಗೆ. ಎಚ್ಚರ ಮೇಷರಾಶಿಯವರೇ, ನಿಮ್ಮ ರಾಶಿ ಅಧಿಪತಿ ತುಂಬ ಬಲವಾಗಿರ್ತಕ್ಕಂಥವನು. ನೀವು ಸ್ವಲ್ಪವೂ ದುಡುಕದೆ ಶಾಂತ ಸ್ವಭಾವಕ್ಕೆ ಹೋದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಇದೆ. ಬಟ್ ಮೇಷರಾಶಿಯವರಿಗೆ ಅದ್ಭುತ ಯೋಗವೂ ಸಹ ಇರುತ್ತೆ. ಕನ್ಸ್ಟ್ರಕ್ಷನ್, ಭೂಮಿ, ಜಮೀನು, ರಿಯಲ್ ಎಸ್ಟೇಟಿಗೆ ಸಂಬಂಧಪಟ್ಟ ಹಾಗೆ ಮತ್ತು ದೊಡ್ಡ ದೊಡ್ಡ ವ್ಯವಹಾರಗಳು ಮಾಡಬೇಕು ಎಂಬ ಆಸೆ ಆಕಾಂಕ್ಷೆಗಳು ಹೊಂದಿರ್ತಾರೆ. ಈ ಆಸೆ ಆಕಾಂಕ್ಷೆಗಳ ಒಟ್ಟಿಗೆಯೇ ಅವರ ಜೀವನದಲ್ಲಿ ಇಂತಹ ಕೆಲವೊಂದು ಮೈನಸ್ಗಳು ಹುಟ್ಟುತ್ತೆ. ಇದರಿಂದನೇ ತುಂಬ ಸಮಸ್ಯೆಗಳು ಒಳಗಾಗ್ತೀರಿ. ಜೊತೆಗೆ ಶತ್ರುಗಳು ಬಹಳ ಬೇಗ ಹುಟ್ಟುತ್ತಾರೆ ನಿಮಗೆ. ಎಚ್ಚರ, ಶತ್ರು ಕಾಟದಿಂದನೇ ಫಿಫ್ಟಿ ಪರ್ಸೆಂಟ್ ನೀವು ನಾಶ ಆಗಲಿಕ್ಕೆ ಕಾರಣ ಆಗಬಹುದು. ದಯಮಾಡಿ ಇಂತಹ ಸಮಸ್ಯೆಗಳಿಂದ ಸ್ವಲ್ಪ ಹೊರಗಡೆ ಬನ್ನಿ. ಆದಷ್ಟು ನಿಮ್ಮ ವ್ಯವಹಾರ, ಕೆಲಸ ಕಾರ್ಯಕ್ಕೆ ಎಷ್ಟು ಸಮಯ ಕೊಡ್ತೀರೋ ಅಷ್ಟೇ ಸಮಯ ದಾಂಪತ್ಯಕ್ಕೆ, ಪೂಜೆ ಪುನಸ್ಕಾರಕ್ಕೆ, ಸಂಸಾರಕ್ಕೆ, ತಂದೆ ತಾಯಿಗೆ ಎಲ್ಲರಿಗೂ ಸಹ ಆದ್ಯತೆ ಕೊಡಿ. ಪರಿವರ್ತನೆ ನಿಮ್ಮಲ್ಲಾಗಬೇಕು, ನಿಮ್ಮ ಆತ್ಮಾವಲೋಕನ ನೀವೇ ಮಾಡ್ಕೋಬೇಕು. ಹಾಗಾಗಿ ಈ ರಾಶಿಯವರಿಗೆ ಅತಿ ಹೆಚ್ಚು ಕೋಪ, ಈ ಕೋಪದಿಂದ ಎಲ್ಲವೂ ನಾಶ. ಹಾಗಾಗಿ ಎಚ್ಚರ. ಈಗ ಈ ವಿಡಿಯೋ ಹೊಸದಾಗಿ ನೀವುಗಳು ಯಾರಾದರೂ ನೋಡ್ತಾ ಇದ್ದರೆ ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಕೆಲವೊಂದಷ್ಟು ವಿವರಣೆಗಳು ಕೆಲವೊಂದು ಚಾನಲ್ ಮೂಲಕ ಮಾತ್ರ ಸಿಗ್ಲಿಕ್ಕೆ ಸಾಧ್ಯ ಇದೆ. ಅಂಥದ್ರಲ್ಲಿ ನಮ್ಮ ಈ Bhairavi Thantra ಚಾನಲ್ ಒಂದು. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಬ್ರಹ್ಮತಂತ್ರ, ಭದ್ರಕಾಳಿಯ ತಂತ್ರ ಪೂಜಾ ವಿಧಿ ವಿಧಾನಗಳನ್ನು ಅತಿ ಹೆಚ್ಚಾಗಿ ತಿಳಿಸ್ಕೊಡ್ತೇವೆ. ಜೊತೆಗೆ ಹೊಸದಾಗಿ ಹುಬ್ಬಳ್ಳಿಯಲ್ಲಿ ಒಂದು ಆಫೀಸ್, ಒಂದು ಬ್ರಾಂಚನ್ನು ಓಪನ್ ಮಾಡ್ತಾ ಇದ್ದೀವಿ. ಉತ್ತರ ಕರ್ನಾಟಕದ ಭಾಗದ ಜನಕ್ಕೆ ಅನುಕೂಲವಾಗಲಿ ಅಂತ ಹೇಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.